Hi all, welcome back to my YouTube channel. ನಾನಿವತ್ತು ನಿಮಗೆಲ್ಲರಿಗೂ ಕೂಡ ನಮ್ಮ ಅತ್ತೆ ಮನೇಲಿ ಹೇಗೆ ತುಪ್ಪ ಮಾಡ್ತಾರೆ ಅಂತ ಹೇಳಿ ಅದರದ್ದು ಕಂಪ್ಲೀಟ್ ವೀಡಿಯೋನ ಇಲ್ಲಿ ತೋರಿಸ್ತಾ ಇದ್ದೀನಿ. ತುಂಬ ಈಸಿ ಮಾಡ್ಕೊಳ್ಳೋದು ಮತ್ತು ತುಂಬ ಚೆನ್ನಾಗಿರುತ್ತೆ. ನಾವು ಹೊರಗಡೆಯಿಂದ ಏನು ತರ್ತೀವಿ ಅದಕ್ಕಿಂತನೂ ಕೂಡ ತುಂಬ ಚೆನ್ನಾಗಿರುತ್ತೆ, ಮರಳು ಮರಳಾಗಿ ಕೂಡ ಬರುತ್ತೆ. ಬನ್ನಿ ನೋಡೋಣ ಹೇಗೆ ಮಾಡೋದು ಅಂತ. ಇಲ್ಲಿ ನಾನು 2 ಸ್ಪೂನಷ್ಟು ಮೆಂತ್ಯಕಾಳು, ಸ್ವಲ್ಪ ಲವಂಗ ಮತ್ತು 1 ಸ್ಪೂನಷ್ಟು ಕರಿಮೆಣಸು ಅದನ್ನು ತಗೊಂಡು ಒಂದು 4ರಿಂದ 5 ಏಲಕ್ಕಿನ ಕೂಡ ತೊಗೊಂಡಿದ್ದೀನಿ. ಇದನ್ನು ಹಾಗೆ ಫ್ರೈ ಮಾಡ್ಕೋತಾ ಇದ್ದೀನಿ. ಇದನ್ನು ನೀವು ಜಾಸ್ತಿ ಮಾಡಿ ಪೌಡರ್ನ ಸ್ಟೋರ್ ಮಾಡಿಕೊಂಡ್ರೆ ನೆಕ್ಸ್ಟ್ ಕೂಡ ಆಗುತ್ತೆ. ಇಲ್ಲಿ ಒಂದು ಬೆಳ್ಳುಳ್ಳಿನ ತೊಗೊಂಡಿದ್ದೀನಿ, ಅದಕ್ಕೆ ಒಂದು 4 ಪೀಸು ಚಕ್ಕೆನೂ ಕೂಡ ತೊಗೊಂಡಿದ್ದೀನಿ. ಅದನ್ನು ಚೆನ್ನಾಗಿ ಕುಟ್ಟಿ ಜಜ್ಜಿಡ್ಕೊಳ್ಳೋಣ. ಇಲ್ಲಿ ನಾವು ಒಂದು 2 ಸೇರು ಆಗುವಷ್ಟು ಬೆಣ್ಣೆನ ತೊಗೊಂಬಂದಿದ್ವಿ. ಇಲ್ಲಿ ಇವಾಗ ಏನು ಡ್ರೈ ರೋಸ್ಟ್ ಮಾಡಿದ್ವಿ ಅದನ್ನೆಲ್ಲ ಪೌಡರ್ ಮಾಡಿಕೊಂಡು ಇದನ್ನು ತುಪ್ಪನ ಕಾಯೋದಕ್ಕೆ ಬೆಣ್ಣೆನ ಒಂದು ದೊಡ್ಡ ಪಾತ್ರೆಯಲ್ಲಿ ಹಾಕಿ ಜಜ್ಜಿರೋವಂಥ ಬೆಳ್ಳುಳ್ಳಿ ಮತ್ತು ಚಕ್ಕೆ ಕೂಡ ಹಾಕ್ತಾಯಿದ್ದೀನಿ. ಅದಕ್ಕೆ ಸ್ವಲ್ಪ ಅರಶಿನ ಕಲ್ಲರಿಗೋಸ್ಕರ, ಮತ್ತು ಅರಶಿನ ಹಾಕೋದ್ರಿಂದ ನಮ್ಮ ಬಾಡಿಗೆ ಕೂಡ ತುಂಬ ಒಳ್ಳೆಯದು. ಸ್ವಲ್ಪ ಉಪ್ಪು ರುಚಿಗೆ ತಕ್ಕಷ್ಟು, ಇಲ್ಲಿ ಹರಳುಪ್ಪನ್ನೇ ಬಳಸಿ ತುಂಬ ಒಳ್ಳೆಯದು. ಮತ್ತು ಇವಾಗ ನಾವು ಪುಡಿ ಮಾಡಿರೋವಂಥ ಮಿಶ್ರಣನ ನಾನಿಲ್ಲಿ 2 ಸ್ಪೂನಷ್ಟು ಹಾಕೋತಾ ಇದ್ದೀನಿ. ಇನ್ನು ಉಳಿದಿರೋದನ್ನ ನೆಕ್ಸ್ಟ್ ಮಾಡ್ಕೊಳ್ಳೋದಕ್ಕೆ ಸ್ಟೋರ್ ಮಾಡ್ಕೋತಾ ಇದ್ದೀನಿ. ಇದನ್ನು ಕೂಡ ನೀವು ಈ ಚಿತ್ರಾನ್ನ ಏನು ಮಾಡ್ತೀವಿ, ಚಿತ್ರಾನ್ನ ಅಂತ ಹೇಳಿದ್ರೆ ಹುಳಿಯನ್ನು, ಹುಣಸೆ ಹುಳಿ ಚಿತ್ರಾನ್ನ ಮಾಡ್ತೀವಲ್ಲ, ಅದಕ್ಕೂ ಕೂಡ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಮತ್ತು ಇವಾಗ ಬೆಣ್ಣೆಗೆ ನಾನು ಒಂದೇ ಒಂದು ವೀಳ್ಯದೆಲೆ ಹಾಕ್ಕೋತಾ ಇದ್ದೀನಿ. ಇದನ್ನು ಹಾಕಿ ಚೆನ್ನಾಗಿ ನೋಡಿ, ನೊರೆ ಏನಿದೆ ಆ ನೊರೆ ಬರೋ ತನಕ ಬಂದು ತಿಳಿ ಆಗಬೇಕು. ಅಲ್ಲಿ ತನಕ ನೀವು ಚೆನ್ನಾಗಿ ಅದನ್ನು ಕಾಯಿಸ್ಕೋಬೇಕಾಗತ್ತೆ. ಇದು ನನ್ನ ಮತ್ತೆ ತುಂಬ ಚೆನ್ನಾಗಿ ಮಾಡ್ತಾರೆ, ಹಾಗಾಗಿ ಅವ್ರ ಹತ್ರನೇ ಮಾಡಿಸ್ತಾ ಇದ್ದೀನಿ. ನೋಡಿ, ಇದು ಎಲ್ಲ ನೊರೆ ಬಂದು ಈ ಥರ ತಿಳಿಯಾಗಿ ಆದಮೇಲೆ ನಾವು ಇದನ್ನು ಸ್ಟ್ರೈನ್ ಮಾಡಿ ಇಟ್ಕೋಬೇಕಾಗತ್ತೆ. ಪ್ಲಾಸ್ಟಿಕ್ಕನ್ನ ಯೂಸ್ ಮಾಡಬೇಡಿ ಆಲ್ಮೋಸ್ಟು ಈ ಥರ ಎಲ್ಲ ಇದ್ದಾಗ, ಏಕೆಂದರೆ ಗಟ್ಟಿಯಾದಾಗ ನೀವು ಬಿಸಿ ಮಾಡ್ಕೊಳ್ಳೋಕ್ಕಾದರೂ ಸರಿ ಯೂಸ್ ಆಗುತ್ತೆ. ಮತ್ತು ಆ್ಯಕ್ಚುಲಿ ಸ್ಟೀಲ್ ಇಲ್ಲ ಗ್ಲಾಸಿಂದ್ರಲ್ಲಿ ಯೂಸ್ ಮಾಡಿದರೆ ತುಂಬ ಒಳ್ಳೆಯದು. ಈ ಥರ ಸ್ಟ್ರೈನ್ ಮಾಡಿ ಇಟ್ಕೊಂಡಾಗ ಫಸ್ಟ್ ಡೇ ಇದೇ ಥರನೇ ಇರುತ್ತೆ, ಇದೇ ಥರನೇ ತೆಳುವಾಗೆ ಕಾಣಿಸ್ತಾ ಇರುತ್ತೆ. ನೆಕ್ಸ್ಟ್ ಡೇಗೆ ನಿಮಗೆ ಮರಳು ಮರಳಾಗಿ ನಿಮಗೆ ಹೇಗೆ GRB ಮತ್ತು MTR ತುಪ್ಪದ ನೀವು ತಗೋತೀರಾ ಅದೇ ಥರನೇ ಬರುತ್ತೆ. ನೋಡಿ, ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸಿದ್ದೀನಿ ಯಾವ ಥರ ಇರುತ್ತೆ ಅಂತ. ನೆಕ್ಸ್ಟ್ ಡೇಗೆ ಈ ಥರ ನಿಮಗಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ನಾವು ಇದೆಲ್ಲ ಹಾಕಿರೋದ್ರಿಂದ ಮಕ್ಕಳಿಗೆ ಕೂಡ ತುಂಬ ಒಳ್ಳೆಯದು, ನೆಗಡಿ ಕೆಮ್ಮಿಗೆಲ್ಲನೂ ಕೂಡ. ಈ ತುಪ್ಪನ ತಿನ್ನಿಸೋದ್ರಿಂದ ಮಕ್ಕಳಿಗೆ ಯಾವುದೇ ಥರ ಶೀತ ಕೆಮ್ಮು ಕೂಡ ಆಗೋದಿಲ್ಲ. ಯಾಕೆಂದರೆ ಮೆಣಸು, ಲವಂಗ, ಚಕ್ಕೆ ಎಲ್ಲನೂ ಕೂಡ ಹಾಕಿದ್ದೀವಿ. ಹಾಗಾಗಿ ಟ್ರೈ ಮಾಡಿ, ಈ ಥರ ಒಂದ್ಸತಿ ಟ್ರೈ ಮಾಡಿ ಹೇಗಿತ್ತು ಅಂತ ತಿಳಿಸಿ. ಮತ್ತು ನೀವು ಇದೇ ಥರ ಮಾಡ್ತೀರಾ ಅಂತ ಇಲ್ಲ ಬೇರೆ ಥರ ಮಾಡ್ತೀರಾ ಅಂತಲೂ ಕೂಡ ಹೇಳಿ ಅಂತ ಈ ವಿಡಿಯೋನ ಎಂಡ್ ಮಾಡ್ತೀನಿ. ಮತ್ತು ನನ್ನ ಚಾನಲ್ಗೆ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟ ಆದರೆ ಒಂದು ಲೈಕ್ ಬಟನ್ನ ಕೊಡಿ. Thank you for watching and supporting.